ಎಸ್, ಇನ್ನು ಸಿಂಧನೂರು ನಗರದ ಸುಕಲ್ಪೇಟೆ ರಸ್ತೆಯಲ್ಲಿರುವಂತಹ ಟೌನ್ ಹಾಲ್ನಲ್ಲಿ ಸಿಂದೋಳ ಸಮುದಾಯದ ಅಲೆಮಾರಿ ಮಹಿಳೆಯರು ಮತ್ತು ದೇವವಾಸಿ ಮಹಿಳೆಯರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಮಹಿಳೆಯರು ಹಲವು ಸಮಸ್ಯೆಗಳನ್ನು ದೇವದಾಸಿಯರಿಗೆ, ಅಲೆಮಾರಿಗಳಿಗೆ ಸಮುದಾಯದಲ್ಲಿ ಜಾಗ, ಮನೆ, ಆರೋಗ್ಯ, ಆಸ್ತಿ, ರಸ್ತೆ, ನೌಕರಿ, ಬಸ್ ವ್ಯವಸ್ಥೆ ಸೇರಿದಂತೆ ಅನೇಕ ಮನವಿ ಪತ್ರಗಳನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮಹಿಳೆಯರ ಮನವಿಗೆ ಅಧ್ಯಕ್ಷರು ದೇವದಾಸಿ ಮಹಿಳೆಯರು ಮನೆಗಳನ್ನ ನಗರಸಭೆ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಅರ್ಜಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಜಾಗ, ಮನೆ, ಆರೋಗ್ಯ, ಆಸ್ತಿ, ರಸ್ತೆ, ನೌಕರಿ, ಬಸ್ ಸೇವೆ ವ್ಯವಸ್ಥೆ ಸೇರಿದಂತೆ ವಿವಿಧ ಸಮಸ್ಯೆಗಳ ಸ್ವೀಕೃತವಾದ ಅರ್ಜಿಗಳನ್ನು ಸಂಬಂಧಿಸಿದ ಇಲಾಖೆಗೆ ಕಳಿಸಿ ಸ್ಪಂದನೆ ನೀಡುವೆ ಅಂತ ತಿಳಿಸಿದ್ದಾರೆ.
ಆಯ್ತಾ? ಪ್ರತಿ ತಿಂಗಳಿಗೆ
ತಾಯಿಲ್ರಿ.
ತಾಯಿ ಇಲ್ಲ ತಾನೇ? ಆದ್ರೂ
ಮೈಸೂರಲ್ಲಿ ಇದ್ದೀನಿ ಮೇಡಮ್. ಹಾಂ.
ಆಯ್ತು, ಅಲ್ಲಿ ಯಾರಿಗಾದ್ರೂ ಹೇಳಿ ಅವ್ನಿಗೆ ಔಟ್ಸೋರ್ಸಿಂಗ್ ಕೆಲಸ ಕೊಡಿಸ್ಕೊಡಿ ಆ ತಾಯಿಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಈ ತರ ಅವಕಾಶ ಕೊಡಿ. ಆಮೇಲೆ ಡಿ ವಿ ಆಕ್ಟ್ ಅಲ್ಲಿ ಅವ್ರಿಗೆ ಬುಕ್ ಮಾಡಿ ಕೇಸ್ ತಗೊಂಡು ಅವ್ರು ಅವನ್ನ ಕರೆದು ಬಿಟ್ಟು ಆ ಮಕ್ಕಳಿಗೆ ಇದು ಮಾಡಕ್ ಹೇಳಿ. ಇಲ್ಲ ಅಂತಂದ್ರೆ ಆ ತಾಯಿಗೆ ಅವ್ನು ನೋಡ್ಕೊಳ್ಳೋದಾಗಂದ್ರೆ ಪ್ರಾಯೋಜಿತ ಪ್ರಯೋಜನ ಮಾಡಿ.
ಎದಕ್ಕೂ ಬರಲ್ಲ ಮೇಡಮ್.
ಕಾನೂನಲ್ಲಿ ಕೆಲವೊಂದು ಆ, ಏನಿದಾವ ರೂಲ್ಸ್, ನಿಯಮಗಳಿದಾವೆ. ಆ ನಿಯಮಗಳಲ್ಲಿ ನಿನ್ನ ಮ- ಮಗಳಲ್ವಾ, ಆ ನಿಯಮ ಪ್ರಕಾರ ನಿನ್ ಮಗಳು ಫಿಟ್ ಆದಾಗ ಮಾತ್ರನೇ ಅವಳಿಗೆ ಆ ಪೋಸ್ಟ್ ಕೊಡ್ತಾರೆ, ಇಲ್ಲದೆ ಇದ್ರೆ ಕೊಡೋದಿಲ್ಲ ಆಯಿ. ಅದರ್ವೈಸ್ ಅಲ್ಲದೆ ಹೋದ್ರೂ ಆಯಿ, ಇಲ್ಲಿ ಕೇಳಿ, ನಾನು ಹೇಳ್ತೀನಿ, ಯಾವ್ದಾದ್ರು ಒಂದು ಕಾಂಟ್ರಾಕ್ಟ್, ಯಾವ್ದಾದ್ರು ಒಂದು.